ರಾಜಧಾನಿ ಬೆಂಗಳೂರಿನಲ್ಲಿ ಆಯುಧ ಪೂಜೆಯನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗುತ್ತಿದೆ ಮನೆ ಅಂಗಡಿ ಮುಂಗಟ್ಟುಗಳಿಗೆ ವಿಶೇಷ ಅಲಂಕಾರ ಮಾಡಲಾಗಿದ್ದು ಎಲ್ಲೆಡೆ ಬಾಳೆಕಂದು ತಳಿರು ತೋರಣಗಳನ್ನು ಕಟ್ಟಿ ವಿವಿಧ ಹೂಗಳಿಂದ ಅಲಂಕರಿಸಿದ ದೃಶ್ಯಗಳು ಸರ್ವೇ ಸಾಮಾನ್ಯವಾಗಿತ್ತು ಎಲ್ಲಾ ಮಾದರಿಯ ವಾಹನಗಳಿಗೆ ಅಲಂಕಾರ ಮಾಡಿ ಪೂಜೆ ಮಾಡಲಾಗುತ್ತಿದೆ ಆಯುಧ ಪೂಜೆಗಾಗಿ ಅಗತ್ಯವಿರುವ ಹಣ್ಣು ಹಂಪಲು ಹೂಗಳ ಭರ್ಜರಿ ಮಾರಾಟ ನಡೆದಿತ್ತು ಕೆಲವೆಡೆ ಅಂಗಡಿ ಮಾಲೀಕರು ಆಯುಧ ಪೂಜೆ ನೆರವೇರಿಸಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ಕಂಪ್ಯೂಟರ್ ಅಂಗಡಿ ಮಾಲೀಕ ಶ್ರೀಕಾಂತ್ ತಮ್ಮ ಅಂಗಡಿಯಲ್ಲಿ ಪೂಜೆ ನಂತರ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದ್ದು ಎಲ್ಲರಿಗೂ ಆಯುಧ ಪೂಜೆ ಮತ್ತು ವಿಜಯದಶಮಿ ಶುಭಾಶಯಗಳನ್ನು ಕೋರುವುದಾಗಿ ತಿಳಿಸಿದರು ಆಯುಧ ಪೂಜೆ ಇರೋದ್ರಿಂದ ಎಲ್ಲ ಅನ್ನ ಸಂತರ್ಪಣೆ ಮಾಡಿ ಈಗ ಮುಗಿಸಿದೇವಿ ಎಲ್ಲರೂ ವಿಶ್ ಮಾಡಿ ಚೆನ್ನಾಗಾಗ್ಲಿ ಪ್ರತಿ ವರ್ಷ ಇದೆ ಕಂಟಿನ್ಯೂ ಆಗುತ್ತೆ ಆಯುಧ ಪೂಜೆಯ ಶುಭಾಶಯಗಳು ಸೆಕ್ಯೂರಿಟಿ ಸರ್ವಿಸ್ನ ಮಾಲೀಕ ಯರಿಸ್ವಾಮಿ ರೆಡ್ಡಿ ಪ್ರತಿ ವರ್ಷ ಆಯುಧ ಪೂಜೆ ದಿನದಂದು ಕಂಪನಿಯಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು ಜನತೆಗೆ ಮತ್ತೆ ನಮ್ಮ ಕ್ಲೈಂಟ್ಗಳಿಗೆ ನಮ್ಮಲ್ಲಿ ಇರ್ತಕ್ಕಂಥ ಸೆಕ್ಯೂರಿಟಿ ಗಾರ್ಡ್ಗೆ ಎಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು ಮತ್ತು ದಸರಾ ಹಬ್ಬದ ಶುಭಾಶಯಗಳು